ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ BPL ಕಾರ್ಡ್ದಾರರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಏನೆಲ್ಲ ಒಂದು ದಿನಸಿ ಒಂದು ತಗೊಳ್ತಾ ಇದ್ದಾರೆ ನೀವು ರೇಷನ್ ಡಿಪೋದಲ್ಲಿ ಹೋಗಿ, ಅದರ ಜೊತೆಗೆ ದಿನಸಿ ಕಿಟ್ಟನ್ನು ಸಹ ಇವಾಗ ಸರ್ಕಾರದವರು ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಇವಾಗ ಹರಿದಾಡ್ತಿದೆ. ಅದರ ಬಗ್ಗೆ ಇಲ್ಲಿ ನಾನಿಲ್ಲಿ ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ. ಹಾಗೆ ಯಾರಿಗೆಲ್ಲ ಈ ಒಂದು ಮಾರ್ಚ್ ತಿಂಗಳಲ್ಲಿ ಏನು ಒಂದು 15 kg ಅಕ್ಕಿ ಸಿಗಬೇಕಾಗಿತ್ತಲ್ಲ, ಯಾವ ಕಾರಣಕ್ಕೆ ಸಿಕ್ಕಿಲ್ಲ, ಮತ್ತು ನೆಕ್ಸ್ಟು ತಿಂಗಳಿಂದ ನಿಮಗೆ ಇದೇ ರೀತಿಯಾಗಿ 15 kg ಅಕ್ಕಿ ಸಿಗುತ್ತಾ ಇಲ್ವಾ, ಯಾವ ಕಾರಣಕ್ಕೆ ಸಿಕ್ಕಿಲ್ಲ, ಮತ್ತು ಎಲ್ಲರಿಗೂ ಸಿಗ್ತಾ ಇದೆಯಾ ಅನ್ನೋದು ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಅಕ್ಕಿಯಾಗಿ 5 kg ಅಕ್ಕಿಯನ್ನು BPL ಕಾರ್ಡ್ದಾರರಿಗೆ ಕೊಡ್ತಾಯಿದ್ರಲ್ವ, ಆ ಅಕ್ಕಿಯನ್ನು ಕೊಡೋದಕ್ಕೆ ಆಗಲಿಲ್ಲ ಅಂತ ಅವರು ಅಕ್ಕಿ ಹಣನ ಕೊಡ್ತಾಯಿದ್ರು. ಸೊ ಹಾಗಾಗಿ ಕೇಂದ್ರ ಸರ್ಕಾರದ 5 kg ಅಕ್ಕಿ ಸಿಗ್ತಾಯಿತ್ತು, ಹಾಗೆ ಅಕ್ಕಿ ಹಣ ಕೊಡ್ತಾಯಿದ್ರು. ಅದಾದ ಮೇಲೆ ಕೇಂದ್ರ ಸರ್ಕಾರದವರು ಅಕ್ಕಿಯನ್ನು ಕೊಡೋದಕ್ಕೆ ಅವರು ಒಪ್ಕೊಂಡಿದ್ರಿಂದ ನಮ್ಮ ರಾಜ್ಯ ಸರ್ಕಾರವು ಸಹ ಇವಾಗ ಅಕ್ಕಿಯನ್ನೇ ಕೊಡ್ತೀವಿ ಅಂತ ನಿರ್ಧಾರ ಮಾಡ್ಕೊಂಡಿದೆ. ಅದೇ ರೀತಿಯಾಗಿ ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳಿಂದಲೇ ಈ ಒಂದು ಅಕ್ಕಿಯನ್ನು ಎಲ್ಲರಿಗೂ ಕೊಡ್ತೀವಿ ಅಂತ ಅಂದರು. ಆಮೇಲೆ ಕಳೆದ ಒಂದು 4-5 ತಿಂಗಳಿಂದ ಅಕ್ಕಿ ಹಣ ಬಂದಿರಲಿಲ್ಲ. ಆವಾಗ ಏನು ಮಾಡಿದ್ರು ಸರ್ಕಾರದವರು, ಈ ಹಳೆಯ ಅಕ್ಕಿ ಹಣ ಏನು ಕೊಡಬೇಕಾಗಿತ್ತು ಅದನ್ನು ಅದರ ಬದಲಾಗಿ ನಾವು ಮಾರ್ಚ್ ತಿಂಗಳಿಂದ ಹೆಚ್ಚುವರಿ ಅಕ್ಕಿಯಾಗಿ ಇನ್ನೂ 5 kg ಅಕ್ಕಿನ ಕೊಡ್ತೀವಿ ಅಂದರು. ಸೊ ಹಾಗಾಗಿ ಎಲ್ಲರಿಗೂ ಸಹ ಟೋಟಲಾಗಿ 15 kg ಅಕ್ಕಿ ಸಿಗೋ ಥರ ಆಯಿತು. ಆದರೆ ಇಲ್ಲಿ ಕೇಳೋದಾದರೆ 15 kg ಅಕ್ಕಿ ಎಲ್ಲ ಜಿಲ್ಲೆಗಳಲ್ಲೂ ಸಿಗ್ತಾ ಇದೆಯಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಭಾಳಷ್ಟು ಜನಕ್ಕೆ ಈ ತಿಂಗಳು 15 kg ಅಕ್ಕಿ ಸಿಕ್ಕಿಲ್ಲ. ಕೆಲವ್ರಿಗಂತೂ ರೇಷನೇ ಸಿಕ್ಕಿಲ್ಲ, ಕೆಲವ್ರಿಗೆ 5 kg ಸಿಕ್ಕಿದೆ, ಕೆಲವ್ರಿಗೆ 10 kg ಸಿಕ್ಕಿದೆ, ಕೆಲವ್ರಿಗೆ 15 kg ಸಹ ಸಿಕ್ಕಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಅವರಿಗೆ 15 kg ಅಕ್ಕಿನ ಕೊಟ್ಟಿಲ್ಲ, ಕೇವಲ 10 kg ಅಕ್ಕಿಯನ್ನೇ ಕೊಟ್ಟಿದ್ದಾರೆ. ಯಾಕಪ್ಪ ಈ ರೀತಿ ಆಯಿತು ಅಂದರೆ, ಕೇಂದ್ರ ಸರ್ಕಾರದಿಂದ ಏನು ಒಂದು ಅಕ್ಕಿಯನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾರಲ್ಲ, ಅಲ್ಲಿ ಈ ರಾಜ್ಯ ಸರ್ಕಾರದ ಗೋದಾಮುಗಳಲ್ಲಿ ಅಕ್ಕಿಯನ್ನು ಸ್ಟೋರ್ ಮಾಡ್ತಾರೆ. ಅಲ್ಲಿಂದ ಏನು ಮಾಡ್ತಾರೆ, ಈ ಟೆಂಡರ್ ತೊಗೊಂಡಿರೋರು ಎಲ್ಲ ಒಂದು ರೇಷನ್ ಅಂಗಡಿಗಳಿಗೆ ಅಕ್ಕಿಯನ್ನು ತಂದು ಸಾಗಿಸ್ತಾರೆ. ಈ ರೀತಿ ಒಂದು ಪ್ರೋಸೆಸ್ ಆಗುತ್ತೆ. ಆದರೆ ಈ ಸಲ ಏನಾಯಿತು ಅಂದರೆ, ಮೊದಲೆಲ್ಲ ಬರೀ 5 kg ಅಕ್ಕಿನ ತಂದು ಹಾಕ್ತಾಯಿದ್ರು, ಅದು ರೇಷನ್ ಡಿಪೋಗೆ ಬರ್ತಾಯಿತ್ತು. ಸೊ ಅದು ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಈ ಸಲ 3 ಪಟ್ಟು ಅಕ್ಕಿಯನ್ನು ತರಬೇಕಾಗಿತ್ತಲ್ಲ, ಅದರಿಂದಾಗಿ ಕೆಲವೊಂದು ತಗೊಂಡು ಬರುವಂಥ ಟೈಮಲ್ಲಿ ಸಮಸ್ಯೆಗಳ ಆಗಿ ಈ ರೀತಿಯಾಗಿ ಎಷ್ಟು ಜನಕ್ಕೆ ಅಕ್ಕಿ ರೇಷನ್ ಡಿಪೋಗೆ ಅಕ್ಕಿಯೇ ತಲುಪಿಲ್ಲ. ಅಂದರೆ ಸರ್ಕಾರದಿಂದಲೇ ಇನ್ನೂ ಅಕ್ಕಿ ತಲುಪಿಲ್ಲ. ಆದ ಕಾರಣದಿಂದ ಬಹಳಷ್ಟು ಜಿಲ್ಲೆಗಳಲ್ಲಿ ಭಾಳಷ್ಟು ಜನರಿಗೆ ಈ ಒಂದು ಅಕ್ಕಿ ರೇಷನ್ ಅಕ್ಕಿ ಸಿಕ್ಕಿಲ್ಲ. ಸೊ ಇನ್ನು ಕೇಳೋದಾದ್ರೆ ಇನ್ನು ಯಾವಾಗಪ್ಪ ಕೊಡ್ತಾರೆ ಅಂದರೆ, ಯಾರಿಗೆಲ್ಲ ಈ ಒಂದು ಪೆಂಡಿಂಗ್ ಅಕ್ಕಿ ಕೊಟ್ಟಿಲ್ವೋ ಅವ್ರಿಗೆಲ್ಲ ಏಪ್ರಿಲ್ ತಿಂಗಳಲ್ಲಿ ಹಣ ಅಂದರೆ ಅಕ್ಕಿಯನ್ನು ಕೊಡ್ತೀವಿ ಅಂತ ಇವಾಗ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಒಂದು ರೇಷನ್ ಏನು ಕೊಡ್ತಿದ್ದಾರೆ 10 kg ಅಕ್ಕಿಯ ಜೊತೆಗೆ ಈ ದಿನಸಿ ಕಿಟ್ಟನ್ನು ಕೊಡ್ತಾರಾ ಅಂತ ಬಹಳಷ್ಟು ಇವಾಗ ಯೂಟ್ಯೂಬಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದು ವೈರಲ್ ಆಗ್ತದೆ ವಿಷಯ. ಸೊ ಭಾಳಷ್ಟು ಜನ ನನಗೆ ಕೇಳ್ತಾಯಿದ್ರು, ಈ ರೀತಿಯಾಗಿ ದಿನಸಿ ಕಿಟ್ಟು ಸಹ ಸಿಗುತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾಯಿದ್ರು. ಅದಕ್ಕೆ ಒಂದು ಕ್ಲಾರಿಫೈನ ಮಾಡೋದಾದರೆ, ಖಂಡಿತವಾಗ್ಲೂ ರಾಜ್ಯ ಸರ್ಕಾರ ಆಗಲಿ, ಇಲ್ಲ ಸಿದ್ದರಾಮಯ್ಯ ಅವರಾಗಲಿ, ಇಲ್ಲ ಆಹಾರ ಸಚಿವರಾದಂತಹ ಯಾರೂ ಕೂಡ ಈ ಬಗ್ಗೆ ಒಂದು ಕರೆಕ್ಟಾಗಿ ಮಾಹಿತಿನ ಕೊಟ್ಟಿಲ್ಲ. ಅಂದರೆ ಅಧಿಕೃತವಾಗಿ ಒಂದು ಮಾಹಿತಿನ ಕೊಟ್ಟಿಲ್ಲ. ಈ ಥರ ದಿನಸಿ ಕಿಟ್ಟನ್ನು ನಾವು ಕೊಡ್ತೀವಿ ಅಂತ ಎಲ್ಲೂ ಸಹ ಹೇಳ್ಕೊಂಡಿಲ್ಲ. ಆದರೆ ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದು ಯೂಟ್ಯೂಬರ್ಸು ಈ ರೀತಿ ಸುಳ್ಳು ಮಾಹಿತಿನ ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಆದ ಕಾರಣ ಯಾವುದೇ ಒಂದು ಕಾರಣಕ್ಕೂ ಈ ರೀತಿಯ ಒಂದು ಸುಳ್ಳು ಮಾಹಿತಿನ ನಂಬೇಡಿ. ಈ ರೀತಿಯಾಗಿ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಬಂದಾಗ ನಾನು ನಿಮಗೆ ಖಂಡಿತವಾಗ್ಲೂ ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನಿಮಗೆ ಯಾವುದೇ ಒಂದು ದಿನಸಿ ಕಿಟ್ಟು ನಿಮಗೆ ಏಪ್ರಿಲ್ ತಿಂಗಳಿಂದ ಸಿಗೋದಿಲ್ಲ. ಅಧಿಕೃತವಾಗಿ ನಮಗೆ ನೋಟಿಫಿಕೇಷನ್ ಬಂದಾಗ ನಿಮಗೆ ಖಂಡಿತವಾಗೂ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿನ ನಿಮಗೆ ಏನು ಯಾವುದಕ್ಕೆ ಕೊಡ್ತಾರೆ, ಏನು ಕೊಡ್ತಾರೆ ಎಲ್ಲ ತಿಳಿಸ್ಕೊಡ್ತೀನಿ. ಆದರೆ ಇದುವರೆಗೂ ಸಹ ಅದೆಲ್ಲ ಫೇಕ್ ನ್ಯೂಸ್ ಆಗಿದೆ, ನಂಬೋದಕ್ಕೆ ಹೋಗಬೇಡಿ. ಸೊ ಇದಿಷ್ಟು ಇವತ್ತಿನ ಅಕ್ಕಿ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ನಿಮಗೆ ಡೈಲಿ ಅಪ್ಡೇಟ್ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.